ನಮಸ್ಕಾರ, ನಾನು ದಿನೇಶ್ ಶಿರವಾಳ, ಕರ್ನಾಟಕ ರಾಜ್ಯ ರೈತ ಸಂಘ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರು. ಆತ್ಮೀಯರೇ, ರಾಜ್ಯಾದ್ಯಂತ ಹವಾಮಾನ ವೈಪರೀತ್ಯದಿಂದ ವಿಪರೀತ ಮಳೆ ಆಗ್ತಾ ಇದ್ದು, ರೈತರು ಬೇಸಿಗೆಯಲ್ಲಿ ಮಾಡಿರ್ತಕ್ಕಂಥ ಬೆಳೆಗಳನ್ನ ಕಟಾವು ಮಾಡಲಿಕ್ಕೆ ಪರದಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆ ನಮ್ಮ ತಂಡ ಇವತ್ತ ರೈತರ ಹಕ್ಕುಗಳ ರಕ್ಷಣೆಗಳ ಜೊತೆಗೆ ಅವರ ಬೆಳೆಯನ್ನು ಕೂಡ ರಕ್ಷಣೆ ಮಾಡಬೇಕು ಅನ್ನೋ ಒಂದು ಪಣ ತೊಟ್ಟು ಇವತ್ತು ಜನ್ನೆ ಹಾಕ್ಲು ಚೌಡಪ್ಪನವರ ಜೋಳ, ಒಂದು 3 ಎಕರೆ ಜೋಳ ಬೆಳೆದಿದ್ದಾರೆ. ಅದನ್ನ ಕಟಾವು ಮಾಡಲಿಕ್ಕೆ ಮಳೆ ಬಿಡದ ಕಾರಣ ನಾವೆಲ್ಲರೂ ಕೂಡ ಅವ್ರಿಗೆ ಕೈ ಜೋಡಿಸ್ಬೇಕು, ಅವ್ರ ಬೆಳೆಯನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ತಂಡವನ್ನು ರೂಪ ಮಾಡಿಕೊಂಡು ಸುಮಾರು ಮೂರ್ನಾಲ್ಕು ತಂಡಗಳು ಮಾಡಿಕೊಂಡು ಇವತ್ತು ಇಲ್ಲಿ ಅನಂತಪುರ ಹಾಗೂ ತ್ಯಾಗರ್ತಿ ಭಾಗದಲ್ಲಿ ನಮ್ಮ ರೈತರು, ರೈತರ ಬೆಳೆಯನ್ನ ರೈತ ಸಂಘಟನೆ ಪದಾಧಿಕಾರಿಗಳು, ಕಾರ್ಯಕರ್ತರು ರಕ್ಷಣೆ ಮಾಡೋ ಕೆಲಸದಲ್ಲಿ ನಿರತರಾಗಿದ್ದಾರೆ. ಇವತ್ತು ರಾಜ್ಯಾದ್ಯಂತ ರೈತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ರೈತರ ಬೆಳೆಯ ರಕ್ಷಣೆಗೆ ಧಾವಿಸಬೇಕು. ಯಾಕಂತಂದ್ರೆ ಇಂಥ ಅಕಾಲಿಕ ಮಳೆ ಸಂದರ್ಭದಲ್ಲಿ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಯಾವುದೇ ವಾಹನಗಳು ಕೂಡ ಅಥವಾ ಕಟಾವು ಮಿಷನ್ಗಳು ಕೂಡ ಇಳಿದೇ ಇರತಕ್ಕಂಥ ಈ ಸಂದರ್ಭದಲ್ಲಿ ದೈಹಿಕವಾಗಿ ಶ್ರಮ ಆಗ್ತಕ್ಕಂಥ ಕೃಷಿ ಕಾರ್ಮಿಕರ ಅಗತ್ಯ ಇರ್ತದೆ. ಇವತ್ತು ಕೃಷಿ ಕ್ಷೇತ್ರ ಕಾರ್ಮಿಕರ ಅಭಾವವನ್ನು ಎದುರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವ್ರಿಗೆ ಕೈ ಜೋಡಿಸ್ಬೇಕು. ಇಂಥ ಸಂಕಷ್ಟದ ಸಂದರ್ಭದಲ್ಲಿ ನಮ್ಮ ಕೈಲಾದಷ್ಟು ಅವರಿಗೆ ಈ ಸಹಕಾರ ಮಾಡಿ ಅವ್ರ ಬೆಳೆ ರಕ್ಷಣೆ ಮಾಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ತೀವಿ. ಮತ್ತು ಎಲ್ಲ ರೈತ ಬಾಂಧವರಿಗೂ ಇದನ್ನ ನಾನು ಮನವಿ ಮಾಡ್ತೀನಿ. ರೈತ ಸಂಘದ ಕಾರ್ಯಕರ್ತರು, ಪದಾಧಿಕಾರಿಗಳು, ಮುಖಂಡರಲ್ಲಿ ನಿಮ್ಮ ನಿಮ್ಮ ಭಾಗದಲ್ಲಿ ರೈತರು ಈ ಸಂದರ್ಭದಲ್ಲಿ ಸಂಕಷ್ಟಕ್ಕೆ ಸಿಲುಕಿದಾಗ ಅವ್ರ ಜೊತೆಗೆ ನೀವು ನಿಲ್ಲಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀನಿ. ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ ಎಲ್ಲ ತಾಲೂಕಿನಲ್ಲೂ ಕೂಡ ರೈತರಿಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ತಂಡ ತಂಡವನ್ನು ರೂಪಿಸಿಕೊಂಡು ಒಂದು ದಿನ ಅವರ ಹೊಲದಲ್ಲಿ ಶ್ರಮದಾನ ಮಾಡೋ ಮೂಲಕ ಅವರಿಗೆ ಸಹಕಾರ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ್ದೀವಿ. ಇವತ್ತಿನ ನೇತೃತ್ವ ನಮ್ಮ ತಾಲೂಕು ಅಧ್ಯಕ್ಷರು ಡಾಕ್ಟರ್ ರಾಮಚಂದ್ರಪ್ಪ ಮನಘಟ್ಟ ಇವರು ತೆಗೆದುಕೊಂಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರ ಜೊತೆಗೆ ಇವತ್ತು ನಮ್ಮ ತಂಡ ಕರ್ಕೊಂಡು ಬಂದು ಅವರ ಜೋಳ ಕಟಾವಿನಲ್ಲಿ ನೆರವಾಗ್ತಾ ಇದ್ದೀವಿ. ನಮಸ್ಕಾರ.